ನಿನ್ನೆ ಬಂದೀನಿ ನೋಡವ್ವ ಊರಿಂದ. ಅದಕ್ಕೆ ನನಗೆ ಸಿಟಿ ಬಿಟ್ಟು ಇಲ್ಲಿ ಹಳ್ಳಿ ಬರೋಕೆ ಆಗೋದಿಲ್ಲ. ಅವನವ್ನು ಇಲ್ಲಿ ಯಾ ನನ್ನ ಫ್ರೆಂಡ್ಸು ಇಲ್ಲ, ಯಾರೂ ಇಲ್ಲ. ಇದ್ಲು ಹಾಕೋಬೇಕಿ ಹಸಿ, ಆಕಿನೂ ಮದುವೆ ಆಗಿ ಹೋದ್ಲು. ರೇಣಿ ಆಕಿನೂ ಮದುವೆ ಆಗಿ ಹೋದ್ಲು. ಮತ್ತೆ ಯಾರು ಅದಾರ? ಯಾರೂ ಇಲ್ಲ, ಎಲ್ಲರೂ ಹೋಗ್ಯಾರ. ಅವನು ನಮ್ಮ ಮನ್ಯಾಗರ ಸಾಲಿ ಕಲಿಯಾ ಬಿಟ್ರ ಮದ್ವೆನೂ ಮಾಡಿಕೊಡಲ್ಲ ಜಲ್ದಿ. ಊರಿಗೆ ಬಾ ಊರಿಗೆ ಬಾ ಅಂತಾರೆ. ನಮ್ಮ ಒಬ್ಬಾಕಿರ ಏನು ಮಾಡಲಿ? ಇವ್ ಇವ ಬಿದ್ದ, ಇವ ಎಲ್ಲಿ ಹೋಗ್ಯಾನ ಯಾರಿಗೆ ಗೊತ್ತು? ಮಂಜ್ಯಾ ಮದುವೆ ಗಿದ್ವಿ ಮಾಡ್ಕೊಂಡೋ ಮತ್ತ? ಹೇ, ಏನು ಮದುವೆ ಮಾಡ್ಕೋತಾನ, ಇರ್ಲಿ ಬಿಡು. ಸಂಜೆ ಕಡೆ ಅದು ಬಂದ್ರಾತಿ ಕಡೆ ಮನಿಗಾರ ಹೋಗ್ಬಿಲ್ಲ ಆತಾಗ. ಟೈಮು ಆಗೈತಿ, ಸುಮ್ಮ ನಮ್ಮ ಅವ್ವ ಮತ್ತೆ ಮೆಟ್ ತೊಗೊಂಡು ನಿಂದಿರ್ತಾಳ.
ಕಲೆ
ಏನೋಲೆ
ಆರಾಮ್ ಹೇಳಕ್ ಕೂತೇವಪ್ಪ.
ಹ್ಮ್
ಏನು ಬಿಸಿಲೈತು ಓಮ್ರ ಇವನ ಇದು.
ಹ್ಮ್ ಹ್ಯಾಂಗ ಓಡಾಡಕತ್ತ ಬಿಸಿಲಿಗೆ.
ಏ ಮತ್ತೆ ಇಲ್ಲ ಸುಮ್ಮ ಇಲ್ಲ ಸಾವ್ಕಾರ ಹೊಲಕ್ಕೆ ಬಂದು ಆರಾಮ್ ತಣ್ಣು ಕೂತೇವಿ.
ಹ್ಮ್ ನೀವು ಬೆಳಿಗ್ಯಾನ ಮಂಜ ಅಡ್ಸಂಗ
ಎಲ್ಲೋಗೇನ ಯಾರಿಗ್ ಗೊತ್ತಪ್ಪ. ಆದ್ರೆ ಇಲ್ಲಿ ಏರಿಯಾಗ ಬಂದ್ರೆ ಪೂಜೆ ನೆನಪೇ ಆಕೈತಿ ನನಗೆ ಭಾಳ.
ಏನು ಕಾಣಲ್ಲ. ಹ್ಮ್
ಆಕಿನ ಜೋಡಿ ತಿರುಗಾಡೋದು, ಆಕಿನ ಜೋಡಿ ಓಡಾಡೋದು, ಏನು ಮಾಡೋದು.
ಹ್ಮ್ ಆಕಿನ್ ಕೂಡ ಮಾಡಿದ್ ಪಾಪಕ್ಲ ಊಟ ಅದು.
ಹ್ಞೂ ಎಲ್ಲ ಬಿಟ್ಟು ಹೋದ್ರ ಬಿಟ್ಟು ಯಾವ್ರಿಗೆ ಹೆಚ್ಚಾಳತ್ತಂದ್ರೆ ಕಾಲೇಜ್ ಏನೋ ಒಮ್ಮೆ ಬೆಟ್ಟಿಲ್ಲ ಇದು ಇಲ್ಲ ಏನೋ ಆ ಕಡೆ ಹೋಗಿಬಿಟ್ಟ.
ಹ್ಮ್ ಹ್ಮ್
ಸಾಕಾಗಿ ಹೋಗೈತಿ, ಏನು ಮಾಡೋದು.
ಪುಣ್ಯ ಎಲ್ಲಿ ಬರ್ತಾನೆ ಏನು ಬರ್ತೀನಿ ನಾನು ಪುಣ್ಯ ಹಚ್ಚಿದಾಗ.
ಆಮೇಲೆ ಬರ್ತಾನೆ ನೋಡು, ಯಾರಿಗೂ ಗೊತ್ತು. ನಾನು ಎಲ್ಲ ಟ್ರೈ ಮಾಡಿದೆ, ಆಕೆ ಹಚ್ಚೋದು ಕಾಲೇಜ್ ನಾ ಹಚ್ಚಬೇಕಂತ ಮಾಡಿದೆ. ನಮ್ಮ ಅಪ್ಪ ಹೇಳ್ದೆ, ಯಪ್ಪ ಟಿ ಸಿ ಕಿತ್ತೆ ಆ ಕಾಲೇಜ್ಗೆ ಹಚ್ಚತ್ತ. ನಮ್ಮಪ್ಪ ಆ ಟಿ ಸಿ ಬಿಟ್ಟಿಕ್ಸಿಂದ ಇಲ್ಲಿ ಊರಾಗ ಮನ್ಯಾಗ ಹೊಲ್ದಾನ ಟಿ ಸಿ ಕಿತ್ತಾಕ ಹಚ್ಚಾನ ಬರೀ ಕೆಲ್ಸಕ್ಕೆ.
ಹ್ಮ್ ಕಿತ್ಕೊಂಡೋಗಿ ಹಚ್ಚಿ ಬಂದ್ರ ಮೇಲೆ ಅವ್ರ ಕಾಲೇಜ್.
ಏ ಟಿ ಸಿ ಎತ್ತಿಲ್ಲ ಅದು, ಅಟಟಿ ಸಾಲನೆ ಮುಗ್ದಿತ್ತು, ಅಡ್ಮಿಷನ್ ಕ್ಲೋಸ್ ಅಂದ್ರು.
ನೀನು ನಿಮ್ಮ ಅಪ್ಪ ಪುಣ್ಯವಂತರಪ್ಪ, ಯಪ್ಪ ಎಲ್ಲಿ ಸಿಗುದಿಲ್ಲ ನಿಮ್ಮ ಅಪ್ಪನಂತವ್ರು. ನೀನು ಪುಣ್ಯ ಬರಕತ್ತಾನ ಇಲ್ಲಿ ಬಂದ. ಏನ ಅಂಕಿ ಅಂಕಿ ಬಂದಾಗ ಅಂಕಿ ಅಂಕಿ ಕುಯ್ ಕುಯ್ ಅಂಕಿ ಬಂದಾಗ ಕುಯ್ ಕುಯ್ ಏ ನಾಳೆ ಕುಯ್ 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 ಏನ ಏನಲ್ಲ ಏನ್ ಅನ್ಕೋತ ಬಂದಿ?
ಹಾ ಏನು ಹೇಳತ್ತಲ್ಲ ಕುಯ್ ಕುಯ್ ಪೊಯ್ ಪೊಯ್
ಕುಯ್ ಕುಯ್ ನಾ ಅಂಕಿ ಬಂದಾಗ ಕುಯ್ ಕುಯ್
ಏನ
ಕುಯ್ ಕುಯ್
ಏನು ಹೇಳ ಏನು ಹೇಳತ್ತಲ್ಲ ಲೇವ?
ತಲೆ ಹಾಪಕ ತಲೆ ಕುಯ್ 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 ಎಲ್ಲಿ ಬಂದೈತಿ?
ಓ ಕರೆಕ್ಟ್ ಹೇಳು, ಬಾಯಾಗೇನು ಇಟ್ಕೊಂಡು ಉಂಡಿಗಿಂಡಿ ಇಟ್ಕೊಂಡು ಏನ ಯಾವ
ಏನ ಕುಯ್ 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 ಬಂದಾಗ ಯಾರ ಅಂಕಿ ಬಂದಾಗ ಕುಯ್ ಕುಯ್. ಅಯ್ಯಪ್ಪ ಯಾ ಏನ್
ಏನ್ ಬರ ಪುಯ್ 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 ಏನು ಹೇಳ ಬಾಯ್ ಬಿಟ್ಟು ಪುಯ್ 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 ಬಾ ಇದ್ದದ್ ಬಾ ಇದ್ದದ್ ಬಾ.
ಆಕಿ
ಏನು ಏನು ಏನು
ಆಕಿ ಪೂಜಾ
ಯಾವ
ಪೂಜಾ ಬಂದಾಳಂದೆ ಹಿಂಗ ಹುಯ್ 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 ಹಿಂಗ್ಯಾಕೆ ಮಾಡಾತು ಅಲೇ?
ನಂಗೆ ಅನ್ನ ಮಾಡಲಿಗಿತ್ನ.
ಏನು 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 ಏನಮ್ಮ?
ಪುಯ್ ಪುಯ್
ಪುಯ್ ಪುಯ್
ಏ ಉಯ್ ಉಯ್ ಆಮೇಲೆ ಪೂಜಾ
ಪೂಜಾ ಬಂದ ಅಂತ ಹೇಳು. ಎಲ್ಲಿ ಯಾವಾಗ ನೋಡಿದೆ?
ಆಕಿ ಅಲ್ಲಿ ಬಡ ಅಂತಿದ್ಲ, ನಾನು ನೋಡಿ ಓಡ್ ಬಂದಿನ ಅದಕ್ಕೆ.
ನೋಡಿದ್ವಿ ಯಾಕಡೆ ಹೋದಳಾಕಿ?
ಆಕಿ ಹಿಂಗ್ ದಾಡಿ ಹಿಡಿದು ಅಂತಾಳ ಆಕಿ.
ಈ ಕಡೆ ಬರತ್ತಾಳ ಏನು ಮತ್ತೆ?
ಹ್ಞೂ, ನಾ ಈ ಕಡೆ ಹಿಂಗ್ ಬಡ ಅಂತಾಳ ಅಲ್ಲಿ.
ಓ ಒಂದು ಐಡಿಯಾ ಮಾಡು, ನಾ ಕಾಲಿ ಹೋಗ್ತೀನಿ, ಆಕಿನ್ ನೀ ಕರ್ಕೊಂಬಾ.
ಇಲ್ಲ ಕರ್ಕೊಂಬಲ್ಯಾನ?
ಮಂಜು ಬಾ ಅಂದಾನ ಅಲ್ಲಿ ಗೋಡ್ ಹೊಲಕ್ಕ ಕರ್ಕೊಂಬಾ. ಪಟ್ನೆ ಓಡು ಮತ್ತ.
ಓಡ
ಪೂಜೆ ಬಂದಾಳತ್ತಪ್ಪ.
ಹಿಂಗ್ ಹೇಳ್ತಿ ತಿಳಿದಲ್ಲಿ ಉಯ್ ಕುಯ್ ಕುಯ್
ಇನ್ನಾಗ ಆಕಿಂದ ನೆನಸಾಗತ್ತೆ ನೋಡು, ಆಕಿ ಸಾವಿರ ವರ್ಷ ಆಯ್ತು ನೋಡು ಆಯುಷ್. ಆ ಕಡೆ ಹೋಂಬಾ ಬರ್ತೀನಂದ.
ನಡಿ ಹೋಗು ನಡಿ.
ಯಾಕ ಅಕ್ಕ ಮಂಜ ಬಾತಕ್ಕ ನಿಂಗ್ ಮಂಜ ಮಂಜ ಅಲ್ಲಿ ಬಂದಾನ ಬಾತಕ್ಕ ಮಂಜ ಮಂಜ.
ಎಲ್ ಬಂದಾವ ಮಂಗ್ಯ? ಪ್ಯಾರ್ಲನರತಾವು ಮಂಗ್ಯ?
ಇಲ್ಕ ಮಂಜಕ್ಕ ಆ ಮಂಜ ಬಾತಕ್ಕ ಅಲ್ಲಿ.
ಹಾ ಯಾ ಮಂಗ್ಯ?
ಆ ಇವಾಗ ನೀ ನಿನ್ ಕ್ಲಾಸ್ಮೇಟ್ಕ ಮಂಜ ಅಕ್ಕ ಮಂಜ ಮಂಜ ಅಕ್ಕ
ಕರಿ ಮಂಗ್ಯ ಯಾವ ಯಪ್ಪ ನಮ್ಮ ಹೊಲ್ದಾಗ?
ಅಲ್ಲಿ ಬಾತಕ್ಕ ನೀ ಗೋಡೊಲ್ಲ ಕುಂತಾನ ಬಾತ ಮಂಜ ಮಂಜ.
ಹಾ
ಆ ಗೋಡ ಗೋಡೊಲ್ಲ ಕುಂತಾನ ಬಾತ ಮಂಜ.
ಕರೆಂಟಿನ ಗೋಣ್ಯಾಗ ಮಂಗ್ಯ ಕುಂತಾವು?
ಇಲ್ಕ ಬಾತಕ್ಕ ನೀ
ನಿಂದ್ರಿಲೆ ನಿಂದ್ರಿಲೆ, ನೀ ಚಂದಾಗೆ ತಿಳಿಸಿ ನನಗೆ ಹೇಳ ಏನಂತ.
ಆ ನಿಮ್ಮ ಕ್ಲಾಸ್ಮೇಟ್ ಮಂಜ ಇದ್ನಲ್ಲ ಮಂಜ ಮಂಜ
ನನಗಂತೂ ನಿನ್ನ ಮಾತು ದೇವರ ನೀವು ಅರ್ಥ ಆಗವಲ್ಲು. ಒಟ್ಟು ನೀ ಈಗ ಎಲ್ಲಿ ಕರ್ಕೊಂಡು ಹೋಗಿಲ್ಲ, ಕೈ ಹಿಡ್ಕೊ, ನಾನು ಕರ್ಕೊಂಡು ಹೋಗು.
ಆ ಬಾ ಅಲ್ಲ ಮಾ
ಮಂಗ್ಯ ನೋಡಾಕಿ ಮಂಗ್ಯ ಸುಳಿ ಮಗ ಕರ್ಕೊಂಡು ಹೊಂಟ.
ಬಾ ಮಂಜ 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 ಮಂಜ
ನಿಂದ್ರು ನೀನ್ ನೋಡಿ, ನಿಂದ್ರಿ ನಿಂದ್ರಿ ನಿಂದ್ರಿ.
ಮಂಜ ಮಂಜ
ಆ ಮಂಗ್ಯ ಕಲ್ಲದು ತಗೊಂಡ್ ಹೋಗಿಬೇಡ.
ಇಲ್ಕ ಅನು ಅಲ್ಕ ಮಂಜ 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 ಬಾಕ
ಅದ ಮಂಗ್ಯ ಬಂದವ, ನಾ ಹೇಳತ್ತೀನಿ ಕೇಳಿ, ನೀ ಚಂದ ಹೇಳೋ ಮಟ್ಟ ಕೇಳ. ಏನ್ ಬಂದವ?
ಮಂಜಕ್ಕ
ಅದ ಮಂಗ್ಯಾಗ ಕಲ್ ತಗೊಂಡ್ ಹೋಗಿಬೇಡ.
ಇಲ್ಕ ಅನು ಅಲ್ಕ ಮಂಜ ಮಂಜ ಅನು ಅನ ಕಲ್ಲು ಹೋಗಿನಲ್ಕ ಮಂಜ ಮಂಜ.
ಅದಲ್ಲಿ ಮಂಗ್ಯಾಗ ಕಲ್ಲು ಒಗಿಬೇಡ.
ಹ್ಞೂ ಮಂಜ
ಏನು
ಏನು ಎಲ್ಲೇ ಕೂತಿ ಹಿಂಗ್ಯಾಕ ಗಂಡ
ನನ್ನ ಅರಿವಿಗೆ ದೋಸದಾಗತ್ತಲೆ ನಂಗಾಡ್ಸಿ ನೀನೆಲ್ಲ ಕುಂಡ್ರಿಸಿಲ್ಲ ಐತಿ.
ಮುಗಳ ಇರಿ ಬಂಟ ನೋಡಲ್ಲಿ. ಎಲ್ಲಿ ಯಾಕಾಯು
ಮಂಜ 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 ಮಂಜ
ಮಂಜ್ಯಾ
ಹೇಳಿ ಪೂಜೆ.
ತಡಿ, ನೀ ನಾವೇ ಒತ್ತಾಸ್ಕೊಂಡು ಮಂಗ್ಯ ಬಂದಾವ ಅಂತಾರಿ, ಪ್ಯಾರ್ಲನ್ ತಿನ್ನತಾವಂತ ನಮ್ಮವ್ವ.
ಮಂಜ ಅಲ್ಕ ಹಿಂಗ್ ಮಂಜ ಮಂಜ
ಮಂಗೆ ಬಂದ ಯಾರು ಹೇಳ್ಯಾರ ನಿಂಗ?
ಈ ಮಂಗ್ಯ ಇವ ಹೇಳ ನೋಡ.
ಮಂಜ
ಕರೆಕ್ಟ್ ಹೇಳಕ್ಕಿಗೆ.
ಅಲೇ ಮಂಗೆ ಅಡ್ಸಿ ಮಗನ
ಆ ಮಂಜ ಮಂಜ ಅಂತ ಅಂತೀನಿ.
ಮಂಗ್ಯ ಬಂದ.
ಅವ ಹಂಗ ಅಂದಿಲ್ಲ, ಮಂಜ ಬಂದಾನ ಅಂತ ಹೇಳ ನಿಂಗ.
ಹಾ
ಹ್ಮ್ ಅಂದನ್ ಹೇಳ ಅಂತಿನ.
ಆಗ ನಿನಗೂ ಹಂಗೆ ಅಂದ, ಓ ಪುಯ್ ಓ ಪುಯ್ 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 ಅಂದ. ಆಮೇಲೆ ಹಿಂದಾಸೆ ಗೊತ್ತಾಯ್ತು ಪೂಜಾ ಬಂದಾಳ ಅಂತ ಹೇಳ್ದ.
ನನ್ನ ಹೆಸರೇನ?
ಉಯ್ ಉಯ್.
ಹಾ ಅದೇ ಪುಯ್ನೇ.
ಓ, ನೀವು ಎಲ್ಲಿಂದ ತಂದಿರಲ್ಲ ಅಪ್ಪ?
ಹನುಮತ್ ಪೈರಿ.
ಒಯ್ದು ಸುಡ್ರ ಸುಡ್ರ.
ಮುಗಳ ಇರಿ ಬಂಡ ನೋಡಲ್ಲಿ.
ಅವ ಹಂಗ ನಮ್ಗೆ ಹೋಗ್ಯಾನ ಕಾಮಾನ.
ಇಲ್ಲ ಅದು ಹೋಗ್ಲಿ ಬಿಡು.
ಹಾ
ಯವ್ವ
ಯವ್ವ,
ಇವನ ಹೆಸರು ಕೇಳ ಅವನ್ ಬಾಯ್ಲೆ ಇನ್ನೊಮ್ಮೆ.
ಏ, ಇವನ ಹೆಸರು ಎಲ್ಲಿ?
ಹ್ಮ್ ಮಂಗ್ಯ ಮಂಗ್ಯ
ಈಗ ಅಪ್ಪ, ಮಂಗ್ಯ ಸುಳಿ ಮಗನ, ನೀವು ಮಂಗ್ಯ ಸುಳಿ ಮಗ
ಚಂದ
ಮಂಜು ಅನ್ಬೇಡ ಅಲೇ, ಮಂಜು.
ಮಂಗ್ಯ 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 ಮಂಗ್ಯ
ಮಂಗ್ಯ.
ಇವನ ಹೆಸರು ಹೇಳು. ಸಂಜೆ ಅನು, ಸಂಜೆ ಅನು.
ನಂಗ್ಯ ನಂಗ್ಯ
ಹಾ, ನನ್ನ ಹೆಸರು ಕರೆಕ್ಟ್ ಬರ್ತೈತಿ.
ಹಾ ನಿನ್ನ ಹೆಸರು ಸಂಜೆ ಏನಲ್ಲ ಅಂತ ನೋಡವ.
ಏನಂದ್ರೆ
ನಂಗ್ಯ.
ಹಂಗ ಹಂಗ ಅವ್ನ ಮುಗ್ಳ ಹಾಕ್ರಿ ಮಂಗ್ಯ.
ಹೆಂಗ ಅಂದ್ ಯಾಪ
ಅದ್ ಬಿಡು ಮಂಜು. ಮತ್ತ
ಮಂಜು ಮಾತಪ್ಪ,
ಇಸಿನ ಎಲ್ಲೋ ಹೋಗಿದ್ನಿ?
ಹಂಗ ಯಾಕೆ ಮಾಡಾಕತ್ತೀನಿ? ನಾ ಕಾಲೇಜ್ ಕಲಿಯಾಕ ಹೋಗಿದ್ದೆ.
ಮಂಜು ಮಾತಪ್ಪ. ಆಕೆ ಹೋಗಿಂದ ಎಷ್ಟು ಹುಡುಗಿಯರ್ ಲಪಡ ಮಾಡಿದಪ್ಪ ಮಂಜು?
ಹಾ
ಏ ಕಪ್ಪಿರು ಅಲೆ, ಇಂಥ ಮ್ಯಾಟ್ರ್ ಇಲ್ಲೆಲ್ಲ ಹೇಳ್ಬಾರ್ದು. ಇದ್ದುದ್ದೆಲ್ಲ ಕೇಳಿ ಸತ್ಯಾನಾಶ ಮಾಡೋ ಸುಳಿ ಮಗನೇ. ಸುಮ್ಮನೆ ಇರು, ಸುಮ್ಮನೆ ಮಜಾಕ ನಡಿ ಅಂತ ಹೇಳಕೀಗ.
ಏನ ಏನ ಏನಪ್ಪು ಅಪ್ಪು ಏನಪ್ಪು
ಆಕಿ ಬಿಟ್ಟು ಹೋದ ಎಷ್ಟು ಹುಡುಗಿಯಾರ ನೀನ್ ಬೆನ್ನ ಹತ್ತಿದ್ರು ನೀವು ಒಂದ್ ಹುಡುಗಿನ ನೋಡ್ಲಿಲ್ಲ ಅಂತ ಹೇಳಾಕತ್ತಾನವ.
ಖರೆ
ಏ ಇಲ್ಲ ಇಲ್ಲ ಬರಬರ
ಎಡ
ಅವ ಅಣ್ಣ ಅಣ್ಣ ಅಣ್ಣ.
ಹೇಳ. ಹಾ
ಏ,
ನೀ ಇಲ್ಲಿ ಬಾ, ನಿನ್ನ ಮಕ ನಾ ಹಗಲೆಲ್ಲ ನೋಡ್ಬೇಕು.
ಹ್ಮ್
ಹ್ಮ್ ಹೇಳು.
ಅವ್ವ ನೀ ಬಿಟ್ಟು ಹೋಗ ನೀಡನು.
ಏನಾರ ಶಾನೆ ಐತಿ
ಹ್ಮ್
ಅದನ್ನ ಅಲ್ಲಿ ಟೈಟ್ ಅದ, ಎಲ್ಲಾರು ಹಿಚಿಕಿ ಕೊಂದಿ
ನೀ ನೀ ಬಿಟ್ಟು
ಹಾ ಹಾ ಏನು ಹೇಳು. ಹಾ ಹಾ
ಅದು ಹೇಳಾಕ್ ಬೇಕ.
ನೀ ಬಿಟ್ಟು ನಾನು ನಾನು ನೀಡನು.
ಹ್ಮ್
ಯಾವ ಹುಡುಗನು ಕಣ್ಣು ನೋಡಿಲ್ವ?
ನಾ ಮೆಟ್ಟ ಇಟ್ಟಾಗಿದ್ದ
ಎಷ್ಟು ಎಷ್ಟು ಚಂದ ಹೇಳ್ತು,
ಹ್ಮ್
ಯಪ್ಪ, ಮಾನ್ಯ ಮೇಲೆ ಮಾನ್ಯ ಓಡಿಸ್ಕೊಂಡು ಹೋಗಿದ್ದಿಲ್ಲ ಒಂದು ಹುಡುಗಿ.
ಬಾರಿ ಹೇಳ್ತಾನು.
ಹಾ
ನಿಮ್ಮಲ್ಲಿ ಹಂಗ ಹೇಳ್ಬೇಡ, ಬೆಂಕಿ ಅಂತ ಮಾಡೋಣ.
ಖರೆ
ನೀವು
ಏನಂದ? ಏ
ಸುಮ್ಮ ಸುಮ್ಮ ಹೇಳ್ತಾನ ನಂಗಡಿನ ಮಾಡ.
ಸುಳಿ ಮಗನ
ಹಾ
ಜಗತ್ ನಿಮಗ ಐತಿ.
ಇಲ್ಲ ಅವ
ಸಂಖ್ಯಾ?
ಮಂಗೆ ಅಡ್ಸಿ ಮಗನ ತಿಂಗಳ ಗೌಂಡರ್ ಕೈ ಹೋಗ್ತೀನ ನಿಂಗೇನು?
ಏ ನೀನ್ ಅವ್ನ ಸಂಖ್ಯಾ ನಮ್ ತಂಗಿನ ಲವ್ ಮಾಡತ್ತಿದ್ಯಲ್ಲ ಪಟಾಕಿ.
ನಿಮ್ ತಂಗಿ ಕೊಟ್ಟಾಕಿದ್ನು ಯವ್ವ, ನಿಮ್ಮಪ್ಪ ಅವನ ಕೊದ್ದ ಯವ್ವ, ನಿಮ್ ತಂಗಿನೂ ಕೈ ಕೊಟ್ಲು ಯವ್ವ.
ನಿಮ್ ತಂಗಿ ಮುಲಿ ಮೇಲೆ ಮೆಲ್ಲನ್ ಜೋಡಿ ಹೊಡೆಯಾಕತ್ತಲ್ಲ.
ಏ ನಮ್ ತಂಗಿ ಸ್ವಂತ ತಂಗಿ ಏನ?
ಹಾ
ಏನ ನಮ್ ಕಾಕನ್ ಮಗಳಪ್ಪ, ನಾನು ಪ್ರೀತಿಯಿಂದ ನಮ್ ತಂಗಿ ಅಂತ ಅಂತಿದ್ನಟ.
ನಮ್ಮ ಕಾಕನ ಮಗಳ
ನೀನು ನೀನು ಮಳಿ ಮನಿ ತಂಗ್ಯಾರ
ಆ ಹೌದಾ? ಯಾರು ಯಾರು ಹೊಡ್ಸ್ಕೊಂಡ್ ಹೋಗ್ಯಾರ ಹೇಳು?
ನೀನ ಹೋಗಿದ್ದೆ ಮಗನ.
ಗಪ್ಪಲೆ ಯಾರು ಹೊಡ್ಸ್ಕೊಂಡ್ ಹೋಗಿದ್ರ?
ಯಾರು?
ಏನಂದ್ರ ಮುಲಿ ಮನಿ?
ಮೂಲಿ ಮೇಲೆ ಮಲ್ಯ
ಹಾ ಮುಲಿ ಮನಿ ಮಲ್ಯ ನಿಮ್ ತಮ್ಮ ಅಲ್ಲ ಅಂತ ನಂಗೆ ಗೊತ್ತಿಲ್ಲ ಏನ?
ನಮ್ಮ ಕಾಕನ ಮಗ.
ಹಾ ಹೆಂಗ ಅಕ್ಕತ್ ನೋಡು.
ಆ ನಿಮ್ಮ ಅಪ್ಪನ ಶಟಪ್ಪನ ಮಗ ಸುಳಿ ಮಗನ.
ಕೈಮುವ ನೋಡು, ಏನು ನೀಚದೀವಿ ರೀ.
ಏಯ್ ನಿಮ್ಮಲ್ಲೇ
ಅದು ಇಲ್ಲ ಬಿಡು. ಮತ್ತೆ ಹೆಂಗದೆ, ಆರಾಮದಿ ಇಲ್ಲ?
ಹಿಂಗದ ಏನ್ರಿ
ಏನು ಏನು
ಹಿಂಗದ ನೋಡಿ, ಹಂಗದ ನೋಡಿ, ಇಟ್ಟು ತಿಂಡಿಲಿ ಅದ ಏನ್ ಮಾಡೋದು?
ಇವ್ರಿಬ್ರು ಕಳಿಸು, ಮಾತಾಡ್ತೀನಿ ನಾ ಪರ್ಸನಲ್ ಆಗಿ ಒಂದಿಟ್ಟು.
ಏನು ಇಲ್ಲೇ ಇರ್ರಿ, ಬರಾಕ್ ಹೋಗ್ಬೇಡ್ರ ನಮ್ಮ ಹಿಂದ.
ನೋಡ ಮತ್ತ ನಿಂದೆಲ್ಲಾ ಧೂಳಾನ ಹೊಡ್ಗಿನಿ.
ಯಾರ ಯವ್ವ, ಎಂತ ರೆಟ್ಟ ಮಾಡಿ ಹೊಡಿ ಹೊಡಿತ್ನಂತ ಹೋಗ್ಯಾರ.
ಬಾ ಈ ಕಡೆ ಹೋಗ್, ಬಾ ಈ ಕಡೆ ಮಾತಾಡ್ಕೊಂಬಾ.
ಎಲ್ಲ
ಏ ಬರ್ಬೇಡ್ರ, ಏನು ಹೇಳ್ತೀನಿ.
ಬರಬೇಡ
ಕಡ್ದು ಬಿಡ್ತೀನಿ ನಾನು, ನೀನ್ ಹೊಳ ಬಾ ನೀ.
ಹ್ಞೂ ಬರ್ಬೇಡ್ರ ಹೇಳ್ತೀನಿ.
ಸಂಗ್ಯಾ, ಬರಾಕ್ ಹೋಗ್ಬೇಡ, ಎರಡ್ ನಿಮಿಷ ಮಾತಾಡ್ ಬರ್ತೀವಿ.
ಹಂಗಾದ್ರೆ ನಿಮ್ ತಂಗಿ ನಂಬರ್ ತಾ ನನ್ಗ.
ಏ ಬಾ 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 ಬಾ, ಒಂದೇನು ಹೇಳ್ತೀನಿ.
ಹೊಳ್ ಬಂದ್ ಕೊಡ್ತಿಲ್ಲ.
ಮನೆ ಮನೆ ಮನೆ.
ಏ, ನಿಮ್
ಮತ್ತ
ನೀನ ಹೇಳು ಮಂಜು, ಹೆಂಗದಿ?
ಹಿಂಗದೇ ನೋಡು, ನೀನ್ ಚಿಂತ್ಯಾಗ ಸೊರಿ ಸೊರಿ ಮೊದಲ ಐವತ್ತು ಕಿಲೋ ಐತೆ, ಈಗ ಚಿಂತೆ ನೀನ್ ಚಿಂತ್ಯಾಗ ಸೊರಿಗೆ ಸೊರಿಗೆ ಎಪ್ಪತ್ತು ಕಿಲೋ ಹೋಗಿ.
ಹ್ಮ್ ಹ್ಮ್ ಹೌದಾ?
ಇಲ್ಲೇನ್ ಮಾಡಕತ್ತಿದ್ದಿ?
ಏನೋಪ್ಪ.
ಏ ಎಲ್ಲಿ ಹೋದ್ರೆ ಬೆನ್ನ ಹತ್ತಿರಲ್ಲ ನೀವು?
ಅದಕ್ಕೆ ಏನ್ ಮತ್ತೆ ನಂಬರ್ ಕೊಡೋ ಕೊಡಲ್ಲ ಅವ್ರ ತಂಗಿ.
ಕುಯ್ಯ ನೀನು ಕೊಯ್ನೆ ಅನಿಸ್ತೀನಿ ಮತ್ತ.
ಅಣ್ಣ ಹೆಂಗಿ ನಂಬರ್ ಕೊಡು ಅಂತೇಳಿ ಹೋಗ್ತೀನಿ ನಾವು.
ಏ ಅವ್ರ ತಂಗಿರಕ್ ಹೋಗ್ಬೇಕನ್ನದ ಇಬ್ಬರು ಬೇರೆ ಮಾಡ್ತೀರ ಏನೇನು?
ಇಲ್ಲ ಇಬ್ರು ಮಾಡೋಣ ನಾವು.
ಹಾ
ಏನ್ ಲವ್ ಮಾಡ್ತೀರ ಆಕಿ? ಏ ಆಕಿನ ಮದುವೆ ಆಗೈತಲೆ?
ಮತ್ ನೀನು ನಿನಗೆಲ್ಲ ಪಟಾಕ್ ಕೊಡ್ತೇವೆ, ನೀ ಏನು ನಮ್ಮನ್ನ ಬಿಟ್ಟು ಹೋಗ್ಬಿಡ್ತಿ.
ಹಾ ಮತ್ತೆ ನಿನ್ನ ಕರ್ಕೊಂಡ್ ಹೋಗ್ಬೇಕು ಏನು?
ಮತ್ ನಮಗೂ ಅಣ್ಣ ಹೆಂಗೆ ನಂಬರ್ ಇಟ್ಟು ಕೊಡ್ತೆ.
ಮಂಜು, ನೀರಿಬ್ಬರನ್ನು ಬಿಟ್ಟು ಬಂದ್ರ ನಾನು ಇಂತಕ ಬಾ ಮಂಜ್ಯ, ಇಲ್ಲಂದ್ರ ಬರಾಕ್ ಹೋಗ್ಬೇಡ.
ಹಾ
ತಾತ ನಂಬರ್ ತಾ ಸಲೇರಿ ಕೊಡು.
ನಂಬರ್ ಕೊಡು ಮತ್ತೆ.
ನೀವೇನ
ಏ ಬಾ ಬಾ ಬಾ, ನಾ ಹೆಂಗ್ ಮಾಡ್ತೇವೆ ನೋಡಕತ್ತ ಲವ್ ಹೆಂಗ್ ಮಾಡ್ತೇವೆ
ಏ ನಂಬರ್ ಕೊಡ್ತೇನೆ ನಿಮ್ಮ ಅವ್ಗ ಹೇಳೆ.
ಏನ
ಏ ನಂಬರ್ ಕೊಡು. ಏ ನಿಮ್ಮ ಅಪ್ಪಗ ನಿಮ್ಮ
ನಮ್ಮ ಅವ್ಗ ನಾ ಲವ್ ಮಾಡತ್ತೀನಿ ಅಂತ ನಮ್ಮ ಅವ್ಗ ಹೇಳ್ತೀಯಾ ನೀ?
ಹ್ಮ್
ನಮ್ಮ ಅವ್ಗೆಲ್ಲ ಗೊತ್ತೈತಿ ಬಾ.
ಬಾ.
ಹ್ಮ್ ಗೊತ್ತೈತಿ ಎಲ್ಲ ಬಿಟ್ಟಲ್ಲಿ ನಡ್ತೀನಿ.
ಹಾ
ಏನ
ಏನ
ಬಾ ಮಾತಾಡಕತನ
ಇರು ಸಣ್ಣ
ಮತ್ತೆ?
ಮಂಜ್ಯ?
ಸುಮ್ಮ ಇರೋ ರೀ. ಹಾ ಸೋಮಿರು ಸೋಮರ ಬಾ ಬಾ.
ಸಂಗ್ಯಾಗ ಹೇಳ, ಸಂಗ್ಯಾಗ ಹೇಳ.
ಈಗ ನೋಡು ಹಂಗೈತು ತೆಂಗಿನ ಗಿಡ ನೋಡು, ಮೊದಲು ಗಿಟ್ಟೈತಿ ಈಗ ಗಿಡ ದೊಡ್ಡದಾಗೈತಿ.
ಮತ್ ನೀನು ಮೊದಲ ಹಿಂಗಿದ್ದಿ, ನಾಯಿ ಹೊಡಿ ಕೋಲ್ ಆಗಿದ್ದಿ, ಈಗ ನೋಡ್ರ
ಹಾ ಹಾ ಅಲ್ಲ ನಿಂದ ಎಲ್ಲ ದೊಡ್ಡದಾಗಿರ್ಬೇಕು
ಏನ
ಗಪ್ಪಿರಲೆ.
ಆಯ್ತ.
ನಾ ಇಟ್ಟು ಹೈಟ್ ಆಗಿಲ್ಲ.
ಅಲ್ಲಲೇ, ಮೊದಲ ನಾಯಿ ಹೊಡಿ ಕೋಲಾಗಿದ್ದ, ಈಗ ನೋಡ ಆನಿಗ್ಯಾನ.
ಹ್ಮ್ ಈಗ ನೋಡ ಅದು ಎಲ್ಲಿ ಯಾವ ಮಾನಿ ಜಾತ್ರೆಗೆ ನಾಟಕ ನೋಡಕ್ ಹೋದಾಗಿಂದಿಲ್ಲ.
ಏ
ಹಂಗಲ್ಲ, ನೀನ್ ಮಿಶೋ ಆ್ಯಪ್ನ್ಯಾಗ ನಾ ಆರ್ಡರ್ ಮಾಡಿ ಅವ್ನಿಗೆ ದುಡ್ಡು ಕಳ್ಸಿನ ತಡಿ.
ಓ ಮಾಡಿ ಬಾ.
ನಂದೈತ.
ಏನೋ ಯಾರ ಊರ್ ಬಿಟ್ಟು ಹೋಗಿ.
ಹಾ ನೋಡು
ಹ್ಮ್
ಏನಂದಿ?
ಎಳ್ನೀರು ಹೆಂಗದಾವ ನೋಡಿಲ್ಲಿ.
ಹ್ಮ್ ಹೆಂಗದ?
ಏ ಗಪ್ಪಿರ್ ಮಂಜು, ಏನಾನು?
ಏನಂದಿ?
ಊರು ನಾಲ್ಕೈದು ಹುಡುಗರು ಅಳಗಲ್ ಮಾಡಿ ಹೋಗಿ ನೀನ ನಡಿ.
ಹಂಗ ಮಾಡಿ
ಛೀ, ನಾ
ಚೀ
ಮನುಷ್ಯ ದನ ಅದೇ.
ಯಾವಾಗಾರ ಮಂಜು ನೀನ್ ಮಂಜು ನಾ ಯಾವಾಗಾರ ನೋಡಿಯೇನ?
ಏ ಮಾಡ ಮನ್ಯಾಗ ನಂಬೇಡ.
ಗಪ್ ಮಂಜು, ಗಪ್ ಹೇಳ್ತೇನೆ. ಐದನೇತೆ ಇದ್ದಾಗ ಬಿದ್ದಿ ಬಿದ್ದಿ
ಏ ಇಡೀ ಬೀಳ್ತೀನಿ
ಐದನೇ ಇದ್ದಾಗ ರಾಕ್ಯಂಗ್ ಕೂಡ ಹುಡುಗ.
ನಿನಗ ಈಗ ಏನಿಲ್ಲ ಸುಳಿ ಮಗನ ಅಲ್ಲಿ ಕುಂತಾಗ ಐತಿ ನಿಂದು.
ಯಾಲ್ ಬಾ
ಅಲ್ಲಲೇ, ನಾ ಸಾಲಿ ಕಲಿ ಆಗಿದ್ದ ಇಟ್ಟ ಇದೀಯ, ನಾ ಒಳ್ಳೆ ಸಾಲಿ ಮುಗಿದ್ರು ಇಟ್ಟ ಇದೀಯ. ನಡಿ, ನೀ ಯಾವಾಗ ಬೆಳಿಬೇಕು?
ನಿನ್ ಲಗ್ನ ಆದ್ರೂ ನಾ ಹೆಸರು ಆಗುದಿಲ್ಲ.
ಹಾ ನಾನು ಇಷ್ಟು ಹೇಳ್ತಾನೆ, ಅಲ್ಲಿ ಕುಂತ ಹೇಳ್ತಾನೆ ನಡಿಯಲೇ.
ನಿಂದ ಹಿಸ್ಟ್ರಿ ಹೇಳಿ.
ಚಕ ಮುಕ್ಕಳೆ ಹಾಕೊಂಡ್ ಸ್ವಾಮಿಗತೆ ಕೇಳಂತ್ಯ.
ಹ್ಮ್ ಒಂದನೇ ಇದ್ದಾಗಿಂದ
ನೋಡಿ ಹೆಂಗದ ಎಳ್ನೀರು ಹೆಂಗದಾವ.
ನಿನ್ನವನ್ ಕೈಯಾಗ ಚಪ್ಪಲ್ ಇಡ್ತಾನ.
ಇದೇ ಎದ್ ಬಿಡುದು ಹೇಳ್ತೀನ.
ಕೊಲ್ಲೆ ನನ್ನನ್ನೇ
ಒಲ್ ನಡಿ, ನಾ ತೇಲಿ ಇಲ್ಲ ಇಲ್ಲ.
ಏ ಮಾಡ ಹಾ ಬಾ ಬಾ.
ಆತು ನನ್ ಕೊಟ್ಟ ಹೋಗ್ತಾಳ.
ಏನು
ಬಂಗಾರಿ ಯಾರೇ ನೀ ಬುಲ್ಬುಲ್.
ನಾ ನಿನ್ ಹೇತಿ
ಇವ್ರ ತಂಗಿ ನಂಬರ್ ಕೊಂಡು ಹೋಗುದ್ಲೇ.
ನಿನ್ನ ಅಳಗಲ್ ಮಾಡೇ ಹೋಗ್ತಾಳ ಊರು ಬಿಟ್ಟು ಬುಲ್ಬುಲ್.
ಏ ಏನು ಹೊಂಡೈತಿ ರೀ.
ಅಪ್ಪು.
ಹಾ ಹಾ
ಮಂಜು, ಖರೆ ನಿಂಗೆ ಈಗ ಎಷ್ಟು ಎರಡು ವರ್ಷ ಆತ್ ನೋಡ್ಲಿ ನಾ ಕಾಲೇಜ್ ಹಚ್ಚಿ. ನಿಂಗೆ ಎಷ್ಟು ಮಿಸ್ ಮಾಡ್ಕೋತೀನಿ ಗೊತ್ತಪ್ಪು ನಾ ನಿಜ.
ಹ್ಮ್
ಮತ್ತ ನಿಂಗೆ ಇನ್ನೊಂದ್ ಗೊತ್ತು?
ಏನಲ್ಲ ಏನು
ಇಲ್ಲಿ ಬಂದು ನಿಂದ್ರಿ ಅದಕ್ಕೆ.
ಏ ಹಂಗ ಬೈಬೇಡಲೇ ಅವಂಗ. ನಾ ಎರಡ್ ವರ್ಷ ಆಗಿತ್ತು ಅವ್ನ ಮೋತಿನ ನೋಡಿದ್ದಿಲ್ಲ, ಎಷ್ಟ್ ಬೆಳ್ಳಗಾಗ್ಯಾನ ನೋಡವ.
ಹೌದಪ್ಪ
ಹಾಂ
ಮಾಡಿ ಒದ್ದಿದ್ ಕೆಂಪಗಾಗೈತೆ ಅನ್ಸದ್
ಫೇರ್ ಹಚ್ಕೊಂಡಿನಿ ಅದೇ ನಾನು
ಇರ್ಲಿ ಬಿಡು, ಅದ್ ಬಿಡು. ಈಗ ನೀ ನೀ ನಂಗ್ ಮದ್ವಿ ಮಾಡ್ಕೊತೀನಿ?
ಮದುವೆ.
ಆ ಮದ್ವಿ ಮಾಡ್ಕೋತಾನಪ್ಪ ಸುದ್ದ ಆತದ.
ಹ್ಞೂ, ತಾಕಿನಿ ಮನ್ಯಾಗ ಒಪ್ಪಿಸ್ತಿ.
ನಮ್ಮ ಮನ್ಯಾಗ ಒಪ್ಪಿಸ್ತೀನಿಲ್ಲ. ವಾ,
ಇದೇ ಬೆತ್ತ.
ನೀ ಏನ್ ಹುಡ್ಗಾಟಿಕೆ ಮಾಡೋದ್ ಚಂದ್ ಮಾಡ್ಲಾ?
ಹಾ,
ನಾ ಎಲ್ಲಿ ದೊಡ್ಡದ ಹೆಬ್ಬಾವ ಬಿತ್ತನ ಮಾಡಿದ್ಯಾ ನೀನಂತದ್?
ಹೆಬ್ಬ ಬಿದ್ದಿದ್ರ ಕಡ್ದಿದ್ರ ಹೆಬ್ಬಂಕರ ಪುಣ್ಯ ಹತ್ತಿತ್ ನೋಡತ್ತಿಲ್ಲ.
ಯಾಕಲೆ ಯಾಕ ನೀ ಗಲ್ಲ ಕಡಿಬೇಕಂತ ಮಾಡಿ ಏನ?
ನೀ ನೀ ಹಬ್ಬ ಅಲ್ಲ ಹೋಗಿ ಬಿಡ್ತಿತ್ತು ನೋಡು.
ಹ್ಮ್, ನೀ ಕಡಿಬೇಕಂತ ಮಾಡಿ
ಆ
ಹಬ್ಬ ನುಂಗೇ ಬಿಡ್ತಿತ್ತು ಕಾಪಿ ನುಂಗದಂಗ.
ಹ್ಮ್, ಅದು ಕರೆ ಬಿಡ್, ಅದ್ ಹೋಗ್ಲಿ ಬಿಡ.
ಹ್ಮ್
ಮತ್ತ ನಾನ್ ನಿನ್ನ ಯಾಕ್ ಲವ್ ಮಾಡ್ಯಾನ ಗೊತ್ತನಪ್ಪು?
ಯಾಕಣ ಕರಗದೀನಂದ?
ಅಲ್ಲಲೇ, ನೀ ಬೆಳ್ಳಗಾದಿ, ನೀ ಎಲ್ಲಿ ಕರ್ಗಾದಿ?
ಹಾ ಹಾ,
ನಿಮ್ದು ಹೊಲ ಐತ್ಲ ಒಂದ್ ಎರಡು ಎಕರೆ, ಅದೇ ತೆಳಗಲ್ಲ ಆಗ್ಬೇಕಲ್ಲ, ಅದಕ್ಕೆ ನೀನು ಲವ್ ಮಾಡಿ ಹಾಕ.
ಅದ್ರ ಸಂಬಂಧ.
ಹ್ಮ್
ಇನ್ನವನ ನಂದ ಹನ್ನೆರಡು ಎಕರೆ ಐತಿ, ನಿಂದ ಎರಡ್ ಎಕರೆ ತಗೊಂಡ್ ಅಲ್ಲಿ.
ಹಾ ಹಾ,
ಹದ್ನಾಲ್ಕು ಎಕರೆ ಮಾಡ್ಕೊಳಕಿ, ಹದ್ನಾಲ್ಕು ಎಕರೆ ಮಾಡ್ಕೊಳಕಿ ನೀ.
ಹಾ
ನಾ ಮದುವೆ ಆದ್ನ ಅದೇ ನನ್ನ ಹೆಸರಲ್ಲಿ ಹಾಕತ್ತಲ್ಲ.
ಹಾ, ನಾ ಒಬ್ಬಾಕೆ ಅದೀನ್ ಮಗಳು ಗೊತ್ತನ ನಿನಗ?
ಹಾ ಹೌದು.
ಅದ್ ಹೋಲ್ ಬಿಡ ಯಪ್ಪ, ನನ್ ಹಿಸ್ಟ್ರಿ ನಿಂಗ್ ಗೊತ್ತೈತಿಲ್ಲ?
ಹ್ಮ್ ಹಾ
ಹಾ,
ನೀ ಅಂತ ಸಾಧನೆ ಏನ್ ಮಾಡಿ ನೀ ಹಿಸ್ಟ್ರಿ ನಿಂದ ಎಲ್ಲ ಕೇಳಾಕ
ಅದು ಐದನೇ ಕ್ಲಾಸಿಗೆ ಹೋಗಿದ್ನೇನ ಅಂದ್ರ ಫಿಫ್ತ್.
ಹೇಳ್ರಿ. ಹಾ, ಐದನೇ ಕ್ಲಾಸ್ನ್ಯಾಗ ಹಿಂದಿನ ಬೆಂಚಿನಾಗ ರಾಕೇಶ್ ಖಾನ್ ಹೊಡ್ದಿದ್. ಹಾ ಓಕೆ.
ನನ್ನ ಬಾಯಿ ಮಟ್ಟೆ ಇರ್ತೀನಿ. ರಾಕ್ಯಾ ನನ್ ಹಿಂದಿಂದ ಬಿದ್ದಿದಪ್ಪ, ನಾ ರಿಜೆಕ್ಟ್ ಮಾಡಿದ್ದೆ ಅವನಿಗೆ ವಲ್ಲಪ್ಪ.
ನಿನ್ ಮುಂದೆ ಇದ್ದವ ನಾನ ಇವ, ನಿನ್ ಮುಂದಿದ್ದವ ನಾನ.
ಹಾ, ಅದೇ ನನ್ ನನ್ ಹಿಂದಿದ್ದವ ರಾಕ್ಯಾ, ನಾ ರಿಜೆಕ್ಟ್ ಮಾಡೀನಿ.
ಸುಳ್ಳು ಹೇಳ್ತಾನ ನಾವ.
ನಾನ ನಾ ಮುಂದಿದ್ದಲ್ಲ, ರಾಕೆ ಹಿಂದಿದ್ರ ಏನಾತ?
ಅದೇ ನಾನ್ ನಡಕಿದ್ನಲ್ಲ, ನಾ ಅದೇ ಹೇಳತ್ತಿಲ್ಲ, ರಿಜೆಕ್ಟ್ ಮಾಡಿದ್ನಿ ಅಂತ ಹೇಳಿದೆ.
ಹಾ ಹಾ ಎಕ್ಸಾಮ್ ತೋರ್ಸ್.
ನೀವು ಮುಂದೆ ಕೂತ್ ಏನ್ ಹೊಕ್ಕಕ್ಕ ಹಕ್ಕಕ್ಕ ಮಾಡ್ರಿ ಅದು ಎಲ್ಲ ನೋಡ್ಯಾನ.
ಹಾ ಎಕ್ಸಾಮ್ ತೋರ್ಸ್ಲಾರ್ಕ ಕಣ್ ಹೊಡೆದಿ ರಾಕ್ಯಾಗ. ಆರನೇ ಏನ್ ಮಾಡಿದಿ?
ಎಕ್ಸಾಮ್ ತೋರ್ಸ್ಲಾಕ ಅಲ್ಲೋ ನೀನ್ ಅವನ ಕ್ವಶನ್ ಪೇಪರ್ ಅವ್ನ್ ತಳಗ್ ಬಿದ್ದಿತ್ತು, ಎತ್ತಿ ಮ್ಯಾಕ್ ಕೊಟ್ಟ.
ಹಾ ಹಾ
ಅಷ್ಟೊತ್ತಿಗೆ ನೀ ನೋಡಿದಿ, ನಾನ ಸರ್ ಬರತನ ಹಿಂಗ ಮಾಡಿದೆ ಅಷ್ಟೇ. ನಾ ರಿಜೆಕ್ಟ್ ಮಾಡೀನಿ ಅವನಿಗೆ.
ಹ್ಮ್ ಹ್ಮ್ ಸೆವೆಂತ್.
ಹಾ, ಸೆವೆನ್ ಸ್ಟ್ಯಾಂಡರ್ಡ್ ಬಂದಿಂದ ಸುನೀಲ.
ಹಾ ಸುನೇ ಅಂಕಲ್ ಎಕ್ಸಾಮ್ ಕ್ವಶನ್ ತೋರ್ಸ್ಲಾರ ಸಲುವಾಗಿ ಐವತ್ತು ರೂಪಾಯಿ ಕೊಟ್ಟಿದ್ದು ನಿಕ್ಕಿಗೆ ಸುನೇ,
ಯಾ
ಏ ಅದ್ರ ಮಾತ್ ಏನ್ ಕೇಳ್ತಿ?
ಐವತ್ತು ರೂಪಾಯಿ ಸಲುವಾಗಿ.
ಹಾ
ಅದ್ರ ಮಾತ್ ಏನ್ ಕೇಳ್ತಿ? ಅದ್ರ ನನ್ ಮುಂದಿನ ಬೆಂಚ್ ಸುನ್ಯಾಂದು ಆಚಿ ಕಡೆ ಬೆಂಚು, ನನ್ ಬಾಜುಕಿಂದು.
ಎಲ್ಲಿದೆ ಅಲ್ಲಿ ಅಟ್ರಾಕ್ಷನ್ ಹೇಳಕ್ ಬರುದಿಲ್ಲ.
ಸೆವೆನ್ ಸ್ಟ್ಯಾಂಡರ್ಡ್ ಗಪ್ಪ, ಸೆವೆನ್ ಸ್ಟ್ಯಾಂಡರ್ಡ್ ಸುನೀಲ.
ಹಾ
ಹಾ,
ಹ್ಮ್
ಹಾ
ಏನು ಇಲ್ಲ ನೋಡು, ಅವ I love you ಅಂದ, ನಾ ಹೇಟ್ you ಅನ್ನಿ ಅಷ್ಟ.
ಹ್ಮ್
ಹಾ ಹೇಳ್ತಕ್ಕ
ಏಡ್ತಕ್ ಏನು ಮಾಡ್ಲಿಲ್ಲಪ್ಪ. ಹಂಗ ಸೆವೆಂತ್ ಮುಗಿತಾ, ಏಟ್ತ್ ಮುಗಿತಾ, ನೈನ್ತಕ್ ಬನ್ನಪ್ಪ.
ಹ್ಮ್
ನೈನ್ತಕ್ ಬರ್ಬಾರ್ದ ಅಂದ್ರ ನಾಗರಾಜ ನೈನ್ತಕ್
ಓಡೇ ಹೋಗಿದ್ಲು ನಾಗೇನ್ ಕೂಡ. ನಾಲ್ಕು ನಾಲ್ಕು ದಿನ ಓಡಿಗಿದ್ಲು.
ಇಲ್ಲಲ್ಲೇ ಓಡೋಗಿದ್ದಿಲ್ಲ. ನಮ್ಮ ಮನ್ಯಾಗ ಗಂಡ್ ನೋಡಾಕ್ ಬಂದಿರ್ ನನ್ಗ.
ಏಯ್ ತಮ್ಮ, ನಿನಗೆ ಚಿಕನ್ ಗುಣಿ ಆಗಿದ್ಲ, ನಾಲ್ಕು ದಿನ ಓಡೋಗಿದ್ದಿದ್ದೆ ಅವಾಗ.
ಇಲ್ಲೋ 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 ಇಲ್ಲ, ಹೇಳ್ತೀನಿ ಕೇಳಿನಿ. ಅವತ್ ಏನಾತು, ನಮ್ಮ ಮನ್ಯಾಗ ಗಂಡ್ ನೋಡಾಕ್ ಬಂದಾರಂತ ನಮ್ಮವ್ವ ನಾಗ್ಯಾನ್
ಗನ್ ನೋಡಕ್ ಬಂದಾರ, ಗನ್ ಚಂದ ಇದ್ದಿಲ್ಲ, ನಾಗೇನ್ ಕೂಡ ಓಡೋಗಿದ್ಲು. ನೋಡಲಿ ಇವ ನನಗೂ ಗೊತ್ತೈತಿ.
ನಿನಗೂ ಗೊತ್ತಾ ಇದು?
ಇವ್ ನನ್ ಇವ್ನ್ ಮುಂದಿನ ಬೆಂಚ್ದಾಗಿದ್ದಲ್ಲ ಅವ.
ಏ
ಏ
ಹಂಗ್ಯಾಕ್ ಮಾಡಾಕತ್ತೀವೋ? ಹೇಳಾತೇನ್ ಕೇಳ.
ಹಾ,
ನಾಗರಾಜ ಎದಕ್ ಬಂದಿದ್ದ? ನೈನ್ತ್ ಸ್ಟ್ಯಾಂಡರ್ಡ್ದವ.
ಎದಕ್ ಬಂದಿದ?
ನಮ್ಮ ಮನಿಗೆ ಏಳಿಟ ನಿಮ್ಮ ಮುಚ್ಚ ಈಗ ಮೊಬೈಲ್ ತುರ್ತಿರ್ ಮತ್ತೆ ಬಾಯಾಗ.
ಎಂತಕ್ ಬಂದಿದ್ದ?
ನಮ್ಮ ಮನಿಗೆ ಗಂಡ್ ನೋಡಾಕ್ ಬಂದಿದ್ರ, ನನ್ಗ ಮದ್ವಿ ಬ್ಯಾಡ ಆಗಿತ್ತ.
ಇಷ್ಟ ಇರ್ಲಿಲ್ಲ, ನಾಗೇನ್ ಕೂಡ ಓಡಿ
ನಾ ಓಡೋಗಿಲ್ಲ.
ಇಲ್ಲಾಂದ್ರೆ ನಾನು ಸಾಮಾನ್ಯ ಬಾಯಾಗಿಡ್ತೀನಿ ಮತ್ತೆ ನಿನ್ನ. ಹಪ್ಪಿರು
ಹೋಗಿ ಕುಯ್ಯಾಗ ಕೊಯ್ ಕೊಯ್ ಅಂತ ಮಾತಾಡ್ತಾನ
ಎಲ್ಲಿ ಎಲ್ಲೈತಿ ನನ್ನ ಸಾಮಾನು? ಐತೆ ನನ್ನ ಮೆಟ್ಟ ಎಲ್ಲೈತಿ ಮೆಟ್ಟ ಎಲ್ಲೈತಿ?
ಇಡು ಇಡು ಇಡು.
ಹೇಳೋ ಮಟ್ಟ ಕೇಳ್ತೀನ, ಹೇಳೇನ್ ಹೋಲೆ ಮನಿಗೆ.
ಹಾ ಹೇಳು. ಹಾ ಹಾ ಹೇಳು.
ಸುಮ್ಮ ಈಗ ನಮ್ಮಪ್ಪ ಬರ್ತಾನ ಹಿಂದಿಂದ.
ಹಾ
ಸುಮ್ಮ ಏನ ಪಾಪ ಬಾ ದಿವ್ಸ ಆತು ಭೇಟಾಗಿಲ್ಲ ಅಂತೇಳಿ ನಿನ್ ಕರಿಮೋತಿ ನೋಡಾಕ್ ಬಂದಿದ್ದೆ.
ಅದು ಇರ್ಲಕ್ಕ, ಅದು ಆಯ್ತು ದಂಡಿಗೆ ಹಚ್ಚು.
ಹಾ,
ಈ ಎರಡು ವರ್ಷ ಗ್ಯಾಪ್ದಾಗ ಏನು ಮಾಡ್ದೆ ಅದು ಹೇಳು, ಅದು ಹೇಳು, ಬರ ಹೇಳು.
ಅಣ್ಣ ಹೇಳೇ ಬಿಡು ಈಗ. ನಮ್ ದೋಸ್ತ ಗಾಡಿ ಕುಗ್ಗಂತ
ಎರಡು ಎರಡು ವರ್ಷ.
ಏಯ್
ಹೌದಾ ಹೌದಾ? ಅಂದ್ರ ಇಡ್ದಿನ ಹೆಂಗ?
ಏನ್ ಏನ್ ಮಾಡಿ ಎರಡು ವರ್ಷ ಎರಡು
ಹೇಳ ಅಮ್ಮ.
ಈಗ ಎರಡ್ ವರ್ಷದಾಗ ನಾ ಏನೂ ಮಾಡಿಲ್ಲ ನೋಡು.
ಹಾ
ಟೆಂತ್ದಾಗ ನೀ ಪರಿಚಯ ಆಗಿದಿ,
ಹಾ
ಹಾ ಹಾ
ಟೆಂತ್ ಪಾಸ್ ಆತ, ನೀ ಫೇಲ್ ಆದಿ.
ನೀ ನೀನ್ ನೋಡಿ ಅಕ್ಕಿ ಪಾಸ್ ನೀ ಹೋಯ್ತ.
ನಿನ್ನೆ ನಿನ್ನೆ ಬೆನ್ನ ಹತ್ಯನ ಸತ್ಯಾನ ಸಾಗಿ ಹೋದೆ.
ಆಗಲ್ ಬಿಡ, ಸತ್ಯನಾಶ ಆದ್ರೂ ಒಳ್ಳೆ ನೀನು ಸಿಟಿನಿ
ನಾಲ್ಕು ಸಲ ಫೇಲ್ ಆದೆ ಸುಳ್ಳು ಮಗನ ಟೆಂತ್.
ಹಾ ನೀ ಹೋಗಿದ್ದೀನಿ ಎರಡು ವರ್ಷ ನೀವು ವಾದ ಕರೆ ಹೊಯ್ಕೋತು. ನಾನು ನಾಲ್ಕು ಸಲ ಡುಮುಕ್ ಡುಮುಕ್ second chance first chance second chance ಬರೀ ಡುಮುಕ್ ಕೊಡೋದು. ಲಾಸ್ಟಿಗೆ ಎಕ್ಸಾಮ್ದವ್ರು ಏನಂದ್ರು, ಮೂರು ವರ್ಷ ಆಗ್ಯದ ನೀವು ಮೀ ನಾನು ಎಕ್ಸಾಮ್ ಬರೋ ಹೇಗಿತ್ತೇನೆ ಇಲ್ಲ ನೋಡ್ರಿ.
ಅದ್ ಹೋಲಿ ಬಿಡ, ನನಗ್ ಬೇಡ. ನೀ ಪಾಸ್ ಆದ್ರು ಅಷ್ಟೇ ಬಿಟ್ರು ಅಷ್ಟೇ, ನಿಂದೇನ್ ಅವಶ್ಯಕತೆ ಇಲ್ಲ ನನಗ.
ಇಲ್ಲ ಹೋಯ್ಕೊತ ಹೋಗು.
ಹಾ ನೀ ಪಾಸ್ ಆಗಿ ಹೋದೆ ಅಲ್ಲ.
ಹಾ ಹಾ ಹೌದಲ್ಲ,
ಹ್ಮ್ ಹ್ಮ್
ಹ್ಮ್
ನಿಂದೆಲ್ಲ ಹಿಸ್ಟ್ರಿ ತೆಗಿಲ್ಲ ಅಣ್ಣ. ಈಗ ನಂದ್ ಎರಡ್ ವರ್ಷದ ಹಿಸ್ಟ್ರಿ ಬೇಕಲ್ಲ, ಹೌದಲ್ಲ?
ಹಾ ಹಾ
ನಿಮ್ ಮನಿ ಬಾಜು ಮನಿ ಮಂಜಿ ಜೊತಿ ನಿಂದ ಏನೇನ ಕುಚ್ಚು ಕುಚ್ಚು ನಡ್ದಿತ್ತಲ್ಲ, ನನಗೆಲ್ಲ ವಿಡಿಯೋ ಕಾಲ್ ಬಂದಾವು.
ಏನ್ ಮಾಡೀನಿ ಮನ್ ಏನ್ ಮಾಡಿ ಗೊತ್ತನು? ಈಗ ಊಟ ಗೊತ್ತಾಗ ಏನಂತೇವಿ?
ಏನ್ ಮಾಡಿಲ್ಲ ಈಗ ಹೇಳ.
ಊಟ ನಾ ಊಟ ಮಾಡಾಕ ನೀ ಬಂದ್ರೆ ಏನಂತೀನ? ಊಟ ಮಾಡಂ ಬರ್ರಿ ನೀ ಏನಂತಿ?
ಊಟ ಮಾಡ ಹೋಲ್ರಿ ಅಂತೀನಿ,
ಮತ್ತ ನಾಷ್ಟ ಗೊತ್ತಾಗ ಚಾ ಕುಡ್ಯಾಗ ಹಂಗ ಹಾಕಿ ನಾ ಮಕ್ಕಳಾಗ ಬಂದೇಳು, ಬರ್ರಿ ಮಕ್ಕಳ ಬಂದೆ ತಪ್ಪೇನ?
ನಾಷ್ಟ ಮಾಡಿ ಬರ್ರಿ ಅಂತ, ಚಾ ಕುಡಿ ಬರ್ರಿ ಅಂತೆ. ಹೊಕ್ಕಿರೋ ನಿಮ್ಮ ಅವ್ರು ನೀವು ಅಟ್ರ ಇನ್ನ.
ಏ ತಪ್ಪಲ್ಲ ಮಚ್ಚಿ.
ಏ ಓಡ್ಲಿ ಬಿಡು.
ನಿಮ್ಮ ಅವ್ರ.
ಯಪ್ಪ.